ಮತ್ತೆ ಬರ್ತಿದೆ ವಿಘ್ನ ವಿನಾಯಕನ ಹಬ್ಬ. ಭಾರತೀಯರ ಬಹುದೊಡ್ಡ ಹಬ್ಬಗಳಲ್ಲಿ ಗಣಪತಿ ಹಬ್ಬ ಕೂಡ ಒಂದು. ಈಗಾಗಲೇ ಭರಾಟೆಯಿಂದ ಗಣಪತಿ ತಯಾರಿಸುವುದು ಕಂಡು ಬರ್ತಿದೆ. ದೇಶಾದ್ಯಂತ ಗಣಪತಿ ಹಬ್ಬ ಬಲು ಜೋರಾಗಿ ಮಾಡಲಾಗುತ್ತೆ. ಸಣ್ಣ ಪ್ರಮಾಣದಿಂದ ಹಿಡಿದು ದೊಡ್ಡ ಮೂರ್ತಿವರೆಗೆ ಪ್ರತಿಷ್ಠಾಪನೆ ಮಾಡೋ ಸಂಪ್ರದಾಯ ಎಲ್ಲೆಲ್ಲೂ ಕಾಣುತ್ತೆ. ಮಣ್ಣಿನ ಗಣಪತಿ ಇಂದು ಕಾಣಸಿಗೋದು ಅಪರೂಪವಾಗಿದ್ರೂ ಅಲ್ಲಲ್ಲಿ ಇಂದಿಗೂ ಆ ಕಲೆ ಉಳಿದಿದೆ. ಮುಧೋಳ ನಗರದಲ್ಲಿ ದಶಕಗಳಿಂದ ಪರಿಸರ ಸ್ನೇಹಿ ಗಣಪತಿ ಮಾಡಿಕೊಂಡು ಬಂದವರು ಇದ್ದಾರೆ. ಮಾಲಿನ್ಯಕಾರಕ ಗಣಪತಿ ಮೂರ್ತಿಗಳ ಮಾರಾಟದ ನಡುವೆಯೂ ಇಲ್ಲಿ ಮಣ್ಣಿನಿಂದಲೇ ಮೂರ್ತಿ ತಯಾರು ಮಾಡ್ತಾರೆ. ಈಗಲೂ ಮಣ್ಣಿನ ಮೂರ್ತಿಗಳಿಗೆ ಅಲ್ಪ ಪ್ರಮಾಣದಲ್ಲಿ ಬೇಡಿಕೆ ಇದೆ. ಸರ್ಕಾರಿ ಕಚೇರಿಗಳು, ಪರಿಸರ ಪ್ರೇಮಿಗಳು ಮಣ್ಣಿನ ಮೂರ್ತಿಯನ್ನೇ ಕೊಂಡುಕೊಳ್ತಾರೆ. ಸರ್ಕಾರ ಕೂಡ ಮಾಲಿನ್ಯಕಾರಕ ಮೂರ್ತಿಗಳನ್ನ ಬ್ಯಾನ್ ಮಾಡಿದೆ. ಆದ್ರೂ ಅದು ನಿಂತಿಲ್ಲ. ಆದಷ್ಟು ಮಣ್ಣಿನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರೆ ಒಳಿತು ಅನ್ನೋದು ಎಲ್ಲರ ಆಶಯ. Run TV news, Mudhol.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ Karnataka ದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ B N Khot International Public School science, commerce, P U college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ ಒಂದರಿಂದ ಮೇ ಹದಿನೈದರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನು ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.